ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣನ ಬರ್ಡೇ ಪಾರ್ಟಿ ಶುರು ಆಗ್ತಾ ಇದ್ರೆ, ಬರ್ಡೇ ಪಾರ್ಟಿ ಶುರು ಆಗೋಕ್ಕೂ ಮೊದಲೇ ಇಲ್ಲಿ ಅಪಶಕುನವಾಗ್ತದೆ. ಹಾಗಾದ್ರೆ ಇಲ್ಲಿ ಅರುಂಧತಿ ಅವರು ಇಷ್ಟು ಶಾಕ್ ಆಗಿರೋದು ಯಾಕೆ ಅಂತ, ಆಘಾತ ಏನಾಗೋಯ್ತು ಅಂತದ್ದು ಏನು ಮಾಡಿಬಿಟ್ರು ವೆಂಕಟೇಶ್ ಅವರು? ಇಲ್ಲಿ ಬಂದಿರೋದು ಯಾಕೆ ಸಂಭ್ರಮದಲ್ಲಿ ಇಲ್ಲಿ ಏನು ಮಾಡೋಕೆ ಬಂದಿದ್ದಾರೆ ವೆಂಕಟೇಶ್ ಅವರು? ಜೊತೆಗೆ ಇಲ್ಲಿ ಏನಾಗ್ತದೆ, ಇಲ್ಲಿ ಕರ್ಣನ ಮದುವೆ ಮಾತುಕತೆ ಕೂಡ ಶುರುವಾಗ್ತದೆ. ಏನಾಗ್ತದೆ ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ ಅಮ್ಮ ಅರುಂಧತಿಯವರು ಮತ್ತೆ ಕಾಲ್ ಮಾಡಿದ್ದಾರೆ ಈ ಕಡೆ ಸಾಹಿತ್ಯ ಮನೆಗೆ. ಈ ಕಡೆ ಸಾಹಿತ್ಯ ಹತ್ರ ಬರ್ತೀರಾ ಅಲ್ವಾ, ನೆನ್ಸೋಕೆ ಅಂತ ಕಾಲ್ ಮಾಡಿದೆ ಬರ್ಡೇ ಪಾರ್ಟಿಗೆ ಸಂಜೆ ಅಂತ ಹೇಳ್ತಿದ್ರೆ ಅದು ಮೇಡಮ್ ಬರೋಕೆ ಆಗೋದಿಲ್ಲ ಅಂತ ಏನೋ ಹೇಳೋಕೆ ಮುಂದಾಗ್ತಿರ್ತಾಳೆ ಸಾಹಿತ್ಯ. ಆದರೆ ಅಷ್ಟರಲ್ಲಿ ವೆಂಕಟೇಶ್ ಅವರು ಫೋನ್ ಇಸ್ಕೊಂಡ್ಬಿಡ್ತಾರೆ. ಫೋನ್ ಇಸ್ಕೊಂಡಿದ್ದ ನಾವು ಎಲ್ಲರೂ ಕೂಡ ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇದರಿಂದಾಗಿ ಖುಷಿ ಆಗ್ಬಿಡುತ್ತೆ ಅರುಂಧತಿ ಅವ್ರಿಗೆ. ಆದರೆ ಇಲ್ಲಿ ವೆಂಕಟೇಶ್ ಮನೆಯಲ್ಲಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನಂತರ ಏನು ಬರ್ಡೇ ಪಾರ್ಟಿಗೆ ಬರಲ್ಲ ಅಂತ ಹೇಳಿದ್ರೆ ನನಗೆ ಗೊತ್ತಿತ್ತು ಅವರು ಹಾಗೆ ಹೇಳ್ತಾರೆ ಅಂತ, ಆದರೆ ನೀನೇನೆ ನನ್ನ ಮಾತನ್ನ ಕೇಳಲಿಲ್ಲ ಅಂದಾಗ ಇಲ್ಲ ವೆಂಕಟೇಶ್ ಅವರೇ ಫೋನ್ ಇಸ್ಕೊಂಡಿದ್ರು, ನಾನು ಸಾಹಿತ್ಯ ಕಾಲ್ ಮಾಡಿದೆ, ಆದರೆ ಅವರೇ ಫೋನ್ ಇಸ್ಕೊಂಡು ನಾವು ಎಲ್ಲರೂ ಕೂಡ ಬರ್ಡೇ ಪಾರ್ಟಿಗೆ ಬರ್ತಿದ್ದೀವಿ ಅಂತ ಹೇಳಿದ್ರು ಅಂದಾಗ ನಿಜವಾಗ್ಲೂ ನನಗೆ ನಿಜವಾಗ್ಲೂ ನಂಬೋದು ಕಷ್ಟ ಆಗ್ತದೆ ಅಂದಾಗ ಹೌದು ನನಗೂ ಕೂಡ ನಂಬೋದು ಕಷ್ಟ ಆಗ್ತದೆ, ಆದರೆ ಎಲ್ಲ ಕೂಡ ಒಳ್ಳೇದಾಗ್ತದೆ ಅಂತ ಖುಷಿ ಆಗ್ತದೆ, ಎಲ್ಲ ಕೂಡ ಸರಿ ಹೋದರೆ ಅಷ್ಟೇ ಸಾಕು ಅಂತ ಅರುಂಧತಿ ಹೇಳ್ತಾರೆ. ಆದರೆ ಇಲ್ಲಿ ಸಾಹಿತ್ಯ ಏನು ಚಿಕ್ಕಪ್ಪ ಇಷ್ಟೊತ್ತಿಗೂ ಕೂಗಾಡ್ತಿದ್ರೆ, ಆದರೆ ಈಗ ಒಮ್ಮೆಲೆ ಪಾರ್ಡೆ ಪಾರ್ಟಿಗೆ ಹೋಗೋಣ ಅಂತ ಹೇಳ್ತಿದ್ರ ಅಂದಾಗ ಯಾಕೆ ಏನು ಅಂತ ಎಲ್ಲ ಗೊತ್ತಾಗುತ್ತೆ. ಆದರೆ ಎಲ್ಲರೂ ಕೂಡ ರೆಡಿ ಆಗಿ ಸಂಜೆ ನಾವೆಲ್ಲರೂ ಕೂಡ ಬರ್ಡೇ ಪಾರ್ಟಿಗೆ ಹೋಗ್ತಿದ್ವಿ ಅಂತ ವೆಂಕಟೇಶ್ ಹೇಳ್ತಾರೆ. ಈ ಕಡೆ ಗ್ರೀಷ್ಮ ಮತ್ತೆ ಅವರ ಹೆಂಡತಿ ನಳಿನ ಬಂದಿದೆ, ಏನ್ರಿ ಇದು ಇಷ್ಟೊತ್ತೆಲ್ಲ ಏನೇನೋ ಕೂಗಾಡ್ತಿದ್ರೆ ಹಾಗೆ ಹೀಗೆ ನಮ್ಮ ಮನೇಲಿ ಆಗೋಕೆ ಪ್ರಾಬ್ಲಮ್ ಕಾರಣ ಅವನೇನೆ ಅಂತ, ಆದರೆ ಇವಾಗ ನೋಡಿದ್ರೆ ಬರ್ಡೇ ಪಾರ್ಟಿಗೆ ಹೋಗೋಣ ಅಂತಿದ್ರಲ್ಲ, ನಿಮ್ಗೇನು ತಲೆ ಕೆಟ್ಟಿದ್ಯಾ ಅಂತ ಹೇಳ್ತಿದ್ರೆ ನನಗೆ ತಲೆ ಕೆಟ್ಟಿಲ್ಲ, ಈಗ ನಾನು ಹೇಳೋ ಅಷ್ಟಷ್ಟು ಮಾಡಿ ಆಮೇಲೆ ಎಲ್ಲ ಕೂಡ ನಾನು ನೋಡ್ಕೋತೀನಿ ಅಂತ ಏನೋ ಹೇಳ್ತಾರೆ. ಇದೆಲ್ಲ ಅರ್ಥ ಆಗ್ತಾ ಇದ್ರೆ ಆ ಕಡೆ ಬರ್ಡೇ ಪಾರ್ಟಿಗೆ ಎಲ್ರಿಗೂ ಕೂಡ ಎಲ್ಲರೂ ಕೂಡ ಹೋಗೋಕೆ ರೆಸಾರ್ಟ್ಗೆ ರೆಡಿ ಆಗಿದ್ದಾರೆ. ಹೋಗ್ಬೇಕಾದ್ರೆ ಇಲ್ಲಿ ಕರ್ಣನ ಜೊತೆ ಸಿಂಚು ನಾನು ಹೋಗ್ತೀನಿ ಅಂತ ಹೇಳ್ತಿದ್ರೆ ಬೇಡಮ್ಮ ಕರ್ಣ ಹೋಗ್ತಾನೆ, ನೀನು ನಮ್ಮ ಜೊತೆ ಬಾ ಅಂತ ಇಲ್ಲಿ ಮಾವ ರಾಜೇಂದ್ರ ಅವರು ಹೇಳ್ತಾರೆ. ಆದರೆ ಇಲ್ಲಿ ಕರ್ಣ ಮಾತ್ರ ಅಯ್ಯೋ ನಮ್ಮ ಜೊತೆನೇ ಬರಲಿ ಬಿಡಪ್ಪ, ನನಗೇನು ಪ್ರಾಬ್ಲಮ್ ಆಗೋದಿಲ್ಲ, ಸಿಂಚು ನನ್ನ ಜೊತೆ ಬಂದರೆ ನಾವೆಲ್ಲ ಮಾತಾಡ್ಕೊಂಡು ತುಂಬ ಚೆನ್ನಾಗಿ ಹೋಗ್ತೀವಿ ಅಂತ ಹೇಳ್ತಾರೆ. ಇದರಿಂದಾಗಿ ಸಿಂಚುಗಂತೂ ತುಂಬ ಖುಷಿ ಆಗ್ಬಿಡುತ್ತೆ. ಸರಿ ಆಯಿತು ಹೊರಡಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಹೋಗ್ಬೇಕಿದ್ರೆ ಸ್ಕಿಡ್ ಆಗ್ಬಿಡ್ತಾಳೆ, ಇನ್ನೇನೋ ಬಿದ್ದೋಗ್ತಿರ್ತಾಳೆ. ಕರ್ಣ ಆಕೆನ ಇಟ್ಕೋತಾರೆ. ನಂತರ ಸಾರಿ ಕರ್ಣ ಸ್ಕಿಡ್ ಆಗ್ತಿತ್ತು ಅಂದಾಗ ಅದ್ರಲ್ಲಿ ಏನಿದೆ ಪರವಾಗಿಲ್ಲ ಬಾ ಅಂತಾರೆ. ನಂತರ ಅವರಿಬ್ಬರನ್ನ ನೋಡಿದೆ ಫುಲ್ ಖುಷಿ ಆಗ್ತದೆ ಅವರಮ್ಮ ವನಜಾಗೆ. ಈ ಕಡೆ ಅಪ್ಪ ಕೂಡ ಬಾ ಅಂತ ಕರೆದಾಗ ಈ ಕಡೆ ಕರ್ಣ ಇಲ್ಲ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ ಸಂಚುನಾ ತಂದೆಗೂ ಕೂಡ. ನಂತರ ಇವರಿಬ್ರು ಜೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಇಬ್ರು ಕೂಡ ಎಷ್ಟು ಅರ್ಥ ಮಾಡ್ಕೊಂಡು ಎಷ್ಟು ಖುಷಿ ಖುಷಿಯಾಗಿರ್ತಾರಲ್ವಾ. ಇವರಿಬ್ರು ಮದುವೆ ಮಾಡಿಸ್ಬಿಡ್ಬೇಕು ಅಂತಂದ್ರೆ ಏನು ಮಾತಾಡ್ತಿದ್ಯಾ ನೀನು, ನೀನೆಲ್ಲ ಈ ರೀತಿ ಯೋಚನೆ ಮಾಡಿ ಪಾಪ ಅವ ಮಕ್ಳ ಮನಸ್ಸಲ್ಲಿ ಏನಿರುತ್ತೋ ಏನೋ, ಸುಮ್ಮನೆ ವಿನಾಕಾರಣ ಏನೇನೋ ಯೋಚನೆ ಮಾಡಬೇಡ ಅಂದಾಗ ನಾನೇನು ಏನೂ ಹೇಳಲಿಲ್ಲ, ಹೇಳಬಾರ್ದು ಅಂತ ಹೇಳ್ತಾರೆ. ಸರಿ ಆಯಿತು ಬಾ, ಲೇಟ್ ಆಗ್ತದೆ ಅಂದಾಗ ಮೊದಲು ಅದಕ್ಕೆ ಜೊತೆ ಇವರಿಬ್ರು ಮದುವೆ ಮಾತುಕತೆನ ಮಾತಾಡ್ಬಿಡ್ಬೇಕು ಅಂತ ವನಜ ಅನ್ಕೋತಾರೆ. ನಂತರ ಎಲ್ಲರೂ ಕೂಡ ಒಂದು ಬರ್ಡೇ ಹಾಲ್ಗೆ ಹೋಗಿದ್ರೆ ಈ ಕಡೆ ಸಾಹಿತ್ಯ ಮನೆಯವರು ಕೂಡ ಬರ್ಡೇ ಪಾರ್ಟಿಗೆ ಬರ್ತಿದ್ದಾರೆ. ಕರ್ಣ ಬರ್ಡೇ ಪಾರ್ಟಿಗೆ ಹಾಜರಾಗ್ತಿದ್ದಂತೆ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರೂ ಕೂಡ ಇರ್ತಾರೆ. ಎಲ್ಲರನ್ನ ಕೂಡ ಖುಷಿ ಖುಷಿಯಿಂದ ಮಾತಾಡ್ತಿದ್ದಾರೆ. ಈ ಕಡೆ ವನಜ ಕೂಡ ಬರ್ತಾರೆ. ಎಷ್ಟು ಚೆನ್ನಾಗಿದೆ ಡೆಕೋರೇಷನ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಕರ್ಣ ಬರ್ತಿದ್ದಾಗೆ ಅಪ್ಪ ಅಮ್ಮ ಇಬ್ರು ಕೂಡ ಕರ್ಣ ಹಾರ್ಟ್ಲಿ welcome ಮಾಡ್ತಾರೆ. ನಂತರ ಈ ಕಡೆ ಅರುಂಧತಿ ಅವರು ಕೇಕನ್ನ ರೆಡಿ ಮಾಡೋ ಕಡೆ ಹೋಗ್ತಾರೆ. ನಂತರ ಅಷ್ಟರಲ್ಲಿ ಸಾಹಿತ್ಯ ಫ್ಯಾಮಿಲಿ ಕೂಡ ಅಲ್ಲಿಗೆ ಬರುತ್ತೆ. ಇದನ್ನೆಲ್ಲ ನೋಡಿದ ಬಾ, ಎಷ್ಟೆಲ್ಲ ಗ್ರ್ಯಾಂಡಾಗಿ ಈ ಬರ್ಡೇ ಪಾರ್ಟಿನ ಮಾಡ್ತಿದ್ದಾರೆ, ದುಡ್ಡಿರೋರು ದುರಹಂಕಾರನೇ ಇಷ್ಟು, ಅವರು ಅವರ ಇದಕ್ಕೆ ನಮ್ಮ ಬಡವರ ಮಕ್ಕಳ ಜೀವನನ ಹಾಳು ಮಾಡ್ತಾರೆ ಅಂತ ವೆಂಕಟೇಶ್ ಅವರು ಅನ್ಕೋತಿದ್ರ. ಈ ಕಡೆ ಗ್ರೀಷ್ಮ ಮತ್ತೆ ನಳಿನವ್ರು ಮಾತ್ರ ಏನಪ್ಪ ಇಷ್ಟೊಂದು ದುಡ್ಡೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಮಾಡಿದ್ದಾರೆ ಅಂದ್ರೆ ಎಷ್ಟು ಶ್ರೀಮಂತರು ಇರ್ಬೇಕಮ್ಮ, ಇಷ್ಟೆಲ್ಲ ಇದ್ಕೊಂಡು ಕೂಡ ನಮ್ಮನೆಗೆ ಬಂದಿದ್ನಲ್ಲ ಕರ್ಣ ಅಂತ ಹೇಳ್ತಿದ್ರೆ. ಈ ಕಡೆ ನಳಿನವ್ರು ಕೂಡ ಹೌದು ಅಂತ ಹೇಳಿ ನಿಬ್ಬರ್ಗಾಗಿ ನೋಡ್ತಿದ್ದಾರೆ, ಇಷ್ಟು ಗ್ರ್ಯಾಂಡಾಗಿ ಬರ್ಡೇ ಪಾರ್ಟಿನ ಮಾಡ್ತಿದ್ದಾರೆ ಅಂತ. ಅಷ್ಟರಲ್ಲಿ ಈ ಕಡೆ ಕರ್ಣ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ದಾರೆ. ಈ ಕಡೆ ಸಂಚು ಕೂಡ ಇದ್ದಾರೆ, ವನಜ ಅವ್ರು ಕೂಡ ಇದ್ದಾರೆ. ಹೀಗೆ ಮಾತನಾಡ್ತಾ ಇರ್ತಾರೆ. ಜೊತೆಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆಯಾ ಕರ್ಣ ಅಂತ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲೀಸ್ ಹೇಳ್ತಿದ್ರೆ, ಇದನ್ನೆಲ್ಲ ರೆಡಿ ಮಾಡಿದೆ ನನ್ನ ಮಗಳು ಅಂತ ವನಜ ಅವರು ಜಂಬ ಕೊಚ್ಕೋತಿದ್ದಾರೆ. ಈ ಕಡೆ ಸಂಚುನ ನನ್ನ ಕರ್ಣನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅವ್ನು ಹೇಗೆ ಕಾಣಿಸಿದ್ರೆ ಚಂದ ಅನ್ನೋದು ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾರೆ. ಅಷ್ಟರಲ್ಲಿ ಸಾಹಿತ್ಯ ಅವ್ರನ್ನೆಲ್ಲ ಬಂದಿದ್ದು ನೋಡಿದೆ. ಈ ಕಡೆ ಕರ್ಣ ಒಂದು ನಿಮಿಷ ಬರ್ತೀನಿ ಅಂತ ಹೋಗ್ತಾರೆ. ಈ ಕಡೆ ನಮ್ಮಮ್ಮ ನೆನ್ನೆಯಿಂದ ಗೊಂಬೆನ ಮುದ್ದು ಮಾಡೋದೇ ಆಗ್ಬಿಟ್ಟಿದೆ ಅಂತ ಡುಮ್ಮು ಮತ್ತೆ ಭರತ್ ಇಬ್ರು ಕೂಡ ಸೇರ್ಕೊಂಡು ಕಾಲು ಎಳಿತಾ ಇದ್ದಾರೆ ವನುಷ್ ಅವ್ರದನ್ನ. ಇದಕ್ಕೆಲ್ಲ ಆಗ್ತಿದೆ. ಈ ಕಡೆ ಕರ್ಣ ಬಂದಿದೆ, ಸ್ವರೂಪ್ ಜೊತೆ ಹಿಪ್ಪಿ ಪೂರೆ ಮಾಡ್ತಾರೆ. ನಂತರ ಹ್ಯಾಪಿ ಬರ್ಡೇ ಅಂತ ಹೇಳಿ ಇಲ್ಲಿ ಸ್ವರೂಪ್ ಮತ್ತೆ ಸಾಹಿತ್ಯ ಇಬ್ರು ಕೂಡ ವಿಶ್ ಮಾಡ್ತಾರೆ. ನಂತರ ಹೋಗಿ ಬರ್ಡೇ ಪಾರ್ಟಿಲಿ ಭಾಗವಹಿಸಿ ಅಂತ ಹಾರ್ಟ್ಲಿ welcome ಮಾಡ್ತಾನೆ ಸಾಹಿತ್ಯ ಮತ್ತೆ ಸ್ವರೂಪ್ನ ಇಲ್ಲಿ ಕರ್ಣ. ನಂತರ ನಳಿನ ಮತ್ತೆ ಗ್ರೀಷ್ಮ ಕೂಡ ಹೋಗ್ತಿರ್ತಾರೆ. ಎಲ್ಲಿಗೆ ಹೋಗ್ತಿದ್ರ ನಳಿನ ಮೇಡಮ್, ಹೇಗಿದ್ರ ಏನು ಅಂತ ವಿಚಾರ ಮಾಡ್ತಿದ್ದಾರೆ. ಸಾಹಿತ್ಯವನ್ನ ಹೇಗೆ ನೋಡ್ಕೋತಿದ್ರ, ಚಂದ ನೋಡ್ಕೋತಿದ್ರ ಅಲ್ವಾ ಅಂದಾಗ ಖಂಡಿತ ಅವಳನ್ನ ಒಂದ್ ಕೆಲಸ ಮಾಡ್ಕೊಬಿಟ್ಟಿಲ್ಲ, ಎಲ್ಲ ಕೂಡ ನಾವೇ ನೋಡ್ಕೋತಿದ್ವಿ, ನಾವೇ ಮಾಡ್ತಿದ್ವಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕರ್ಣ, ಹೌದಾ ವಿಡಿಯೋ ಇನ್ನೂ ನನ್ನ ಹತ್ರನೇ ಇದೆ, ವಿಡಿಯೋ ಇನ್ನೂ ಡಿಲೀಟ್ ಆಗಿಲ್ಲ ಅನ್ನೋ ಎಚ್ಚರಿಕೆನ ಕೊಟ್ಟು ಸರಿ ಹೋಗಿ ಹೋಗಿ ಅಲ್ಲಿ ಪಾರ್ಟಿ ಶುರು ಆಗ್ಬಿಡತ್ತೆ, ಇನ್ನೇನೋ ನಾನು ಕೂಡ ಬರ್ತೀನಿ ಹೋಗಿ ಅಲ್ಲಿ ಅಂತ ಹೇಳಿ ಅವರಿಬ್ರನ್ನ ಕಳಿಸ್ತಾರೆ. ಈ ಕಡೆ ಹೋಗ್ಬಿಡ್ತಾರೆ ಇಬ್ರು ಕೂಡ, ಇಲ್ಲೂ ಕೂಡ ಬಿಡ್ತಿಲ್ವಲ್ಲ ಕರ್ಣ ಅಂತ. ಆದ್ರೆ ಇಲ್ಲಿ ಅರುಂಧತಿ ಅವರು ಕೇಕನ್ನ ತುಂಬಾ ಚೆನ್ನಾಗಿ ರೆಡಿ ಮಾಡಿ ಡೆಕೋರೇಟ್ ಮಾಡ್ತಿದ್ದಾರೆ, ಅವರೇ ಪ್ರಿಪೇರ್ ಮಾಡಿದ್ದಾರೆ. ಇದನ್ನ ನೋಡಿ ಬಂದಿದ್ದೆ, ನಿನ್ ಮಗನಿಗೋಸ್ಕರ ತುಂಬಾ ಚೆನ್ನಾಗಿ ಕೇಕ್ ಪ್ರಿಪೇರ್ ಮಾಡಿದ್ಯಾ, ನೋಡ್ಬಿಟ್ರಂತೂ ಕರ್ಣ ಕಳ್ದೋಗ್ಬಿಡ್ತಾನೆ, ಅಷ್ಟು ಚಂದ ಇದೆ ಕೇಕ್ ಅಂತ ಹೇಳ್ತಾರೆ. ಮೇಲೆ ಬರೆಯೋಕ್ ಹೋದಾಗ ಇಲ್ಲಿ ಬರಿಬೇಡ, ಅಲ್ಲಿ ಹೋದ್ಮೇಲೆ ಬರೆಯುವಂತ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಹೇಳ್ತಾರೆ. ನಂತರ ಅಲ್ಲಿದೆ ಅಲ್ವಾ, ಹುಷಾರಾಗಿ ಇದನ್ನ ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಹೋಗಿ ತಗೊಂಡು ಹೋಗಿ ಆ ಬರ್ಡೇ ಪಾರ್ಟಿ ನಡೀತಿದೆಯಲ್ಲ ಆ ಟೇಬಲ್ ಮೇಲೆ ಇಡಿ ಅಂತ ಹೇಳಿ ಒಬ್ಬ ಸರ್ವಿಸ್ ಅವ್ರಿಗೆ ಹೇಳ್ತಾರೆ. ನಂತರ ಯಾರು ಬಂದ್ರು ಅಂತ ಹೇಳಿ ಅವರಿಬ್ರು ಮಾತನಾಡ್ಸೋಕೆ ಹೋಗ್ತಾರೆ. ಅಷ್ಟರಲ್ಲಿ ಈ ಕಡೆ ವೆಂಕಟೇಶ್ ಅವರು ಅದನ್ನ ಹಾಳು ಮಾಡ್ಬಿಡ್ಬೇಕು, ಏನು ಬರ್ಡೇ ಪಾರ್ಟಿಗೆ ಸಂಭ್ರಮದಲ್ಲಿರೋ ನಿಮಗೆ ಅವಮಾನ ಮಾಡೋದಕ್ಕೆ ಅಲ್ವಾ ನಾನು ಇಲ್ಲಿಗೆ ಬಂದಿರೋದು ಅಂತ ವೆಂಕಟೇಶ್ ಅವರು ಅಂದ್ಕೊಂಡಿದ್ದೆ. ಅದನ್ನು ಹಾಳು ಮಾಡಬೇಕು ಅಂತ ಹೋಗ್ತಾರೆ. ಬಟ್ ಅಷ್ಟರಲ್ಲಿ ಡುಮ್ಮು ಬಂದಿದ್ದೆ ಡ್ಯಾಶ್ ಹೊಡೆದು ಬಿಡ್ತಾರೆ. ಹಾಗಾಗಿ ಅವರಿಬ್ಬರ ನಡುವೆ ಚಿಟಾಪಟಿ ನಡೆಯುತ್ತೆ, ಹೆದರ್ಕೊಂಡ್ಬಿಡ್ತಾರೆ ಡುಮ್ಮು ವೆಂಕಟೇಶ್ ಅವ್ರನ್ನ ನೋಡಿದ್ದೆ. ಅಷ್ಟರಲ್ಲಿ ಈ ಕಡೆ ಕೇಕ್ನ ಅವರು ತೊಗೊಂಡು ಹೋಗ್ಬಿಟ್ಟಿರ್ತಾರೆ. ಈ ಚಾನ್ಸ್ ಮಿಸ್ ಆದ್ರೇನು ಇನ್ನೊಂದು ಚಾನ್ಸ್ ಸಿಗುತ್ತಲ್ವಾ ಅಂತ ವೆಂಕಟೇಶ್ ಅವರು ಅಂದ್ಕೊಂಡು ಕಾಯ್ತಾ ಇದ್ದಾರೆ. ಇದೆಲ್ಲ ಆಯ್ತಾ ಆಗ್ತಿದ್ರೆ ಆ ಕಡೆ ತಾತ ಅಂತೂ ಏನಪ್ಪ ಇದು, ಇಷ್ಟೆಲ್ಲ ಡೆಕೋರೇಷನ್ ಮಾಡಿದಾರಲ್ಲ, ಇಷ್ಟೆಲ್ಲ ಮದ್ವೆನೇ ನಡ್ದೋಗಿತ್ತು, ನಮ್ಮ ಜೀವನದ ಒಂದು ವರ್ಷದ ಕೂಳ ಆಗ್ತಿತ್ತು, ಏನು ಇಷ್ಟೆಲ್ಲ ಖರ್ಚು ಮಾಡಿದ್ದಾರೆ, ದುಡ್ಡಿನ ಬೆಲೆನೇ ಗೊತ್ತಿಲ್ಲ ಅನ್ಸುತ್ತೆ ಅಬ್ಬಬ್ಬಾ ಅಂತ ಅನ್ಕೊಂಡು ಕ್ಯಾಪ್ಟನ್ ಓಡಾಡ್ತಾ ಇದ್ರೆ ಅಲ್ಲಿಗೆ ಪಾಪಮಜ್ಜಿ ಬಂದಿದೆ. ಏನು ಕುತ್ಕೊಳ್ಳೋಕ್ಕಾಗಲ್ವ ಈ ಏಜಲ್ಲಿ, ಏನೇನೋ ಗುಣ್ಗುಡ್ಕೊಂಡು ಮಾತಾಡ್ತಿದ್ಯಲ್ಲ ಅಂದಾಗ ಇನ್ನೇನು ದುಡ್ಡಿನ ಬೆಲೆ ಗೊತ್ತಿಲ್ಲದೆ ಇಷ್ಟೆಲ್ಲ ಖರ್ಚು ಮಾಡಿಕೊಂಡು ಇನ್ನೇನು ಇದ್ರಲ್ಲಿ ನಮ್ಮ ಒಂದು ಕೂಳು ವರ್ಷದ ಕೂಳಾಗತ್ತೆ, ಇಷ್ಟೆಲ್ಲ ಖರ್ಚು ಮಾಡ್ಕೊಂಡಿದ್ರಲ್ಲ, ದುಡ್ಡಿನ ಬೆಲೆನೇ ಗೊತ್ತಿಲ್ಲ ನಿಮ್ಮಂಥವ್ರಿಗೆ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ವಯಸ್ಸಾಗಿದೆ, ಸುಮ್ಮನೆ ಕುತ್ಕೊಂಡು ಅಲ್ಲಿ ಹೋಗಿ ತಿನ್ನೋಕೇನಾರು ಇರುತ್ತೆ ಹೋಗು ತಿನ್ನು ಅಂದಾಗ ನಾನಿಲ್ಲೆಲ್ಲ ತಿನ್ನೋದಿಲ್ಲ, ನಾನು ಏನೇ ಇದ್ರು ಒಲೇಲಿ ಮಾಡಿರೋ ಊಟ ಅಡುಗೆನೇ ತಿನ್ನೋದು, ಬೆಲ್ಲದ ಕಾಫಿನೇ ಕುಡಿಯೋದು, ಟೀನೇ ಕುಡಿಯೋದು ಅಂತ ಹೇಳ್ತಿದ್ದಾರೆ. ಹೌದೌದು, ಮೂರಾದರೆ ಜಾಸ್ತಿ ಆಗುತ್ತೆ, ಎರಡು ಪ್ಲೇಟ್ ಆದರೆ ಕಡಿಮೆ ಆಗುತ್ತೆ, ಇಂಥ ಏಜಲ್ಲಿ ಇದೆಲ್ಲ ಬೇಕಾ ಅಂತ ಹೇಳ್ತಿದ್ರೆ. ಹೌದೌದು, ಇವತ್ತಿನವರೆಲ್ಲ ನಮ್ಮ ಥರ ಆರೋಗ್ಯನೆಲ್ಲ ನೋಡ್ಕೊಂಡಿಲ್ಲ, ಏನೇನೋ ತಿಂದು ಆರೋಗ್ಯನೆಲ್ಲ ಕೆಡಿಸ್ಕೊಂಡಿದ್ದಾರೆ ಹಾಗೆ ಅಂತ ಇಬ್ಬರು ಕೂಡ ಮಾತನಾಡೋಕೆ ಶುರು ಮಾಡ್ಕೋತಾರೆ. ಇಬ್ಬರು ತಾತ ಅಜ್ಜಿ ಸೇರ್ಕೊಂಡ ಜಗಳ ಅಂತೂ ಶತಸಿದ್ಧವಾಗಿರುತ್ತೆ. ತಾತ ಅಜ್ಜಿ ಜಗಳ ಕೂಡ ನೋಡೋಕೆ ಒಂದು ರೀತಿ ಚೆನ್ನಾಗೇ ಇರತ್ತೆ. ನಂತರ ಇಲ್ಲಿ ವೆಂಕಟೇಶ್ ಅವ್ರಿಗೆ ಮತ್ತೊಂದು ಅವಕಾಶ ಸಿಗ್ತದೆ. ಈ ಕಡೆ ಶಿವ್ ಬಂದಿದೆ, ಆ ಕೇಕ್ನ ಆ ಕಡೆಯಿಂದ ಈ ಕಡೆ ತಗೊಂಡು ಹೋಗೋ ಸಮಯದಲ್ಲಿ ಇಲ್ಲಿ ಗೊತ್ತಿಲ್ಲದೆ ಇರೋ ರೀತಿ ವೆಂಕಟೇಶ್ ಅವ್ರು ಬಂದಿದೆ, ಅದಕ್ಕೆ ಅವ್ರಿಗೆ ಡ್ಯಾಶ್ ಹೊಡೆದ್ಬಿಡ್ತಾರೆ. ತಕ್ಷಣ ಕೇಕು ಬಿದ್ದು ಹೋಗುತ್ತೆ. ಅಲ್ಲೇ ಅರುಂಧತಿ ಹಾಗೆ ರಾಜೇಂದ್ರ ಅವರು ಕೂಡ ಇರ್ತಾರೆ. ಇದನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಎಲ್ಲರೂ ಕೂಡ ಗುಂಪು ಸೇರ್ಕೊಂಡ್ಬಿಡ್ತಾರೆ. ಕೆಳಗಡೆ ಕೇಕ್ ಬಿದ್ದಿದ್ದೆ ಎಲ್ಲ ಕೂಡ ಹಾಳಾಗ್ಬಿಟ್ಟಿದೆ. ಈ ಕಡೆ ವೆಂಕಟೇಶ್ ಅವ್ರನ್ನ ನೋಡಿದ ರಾಜೇಂದ್ರ ಅವರು ಕೆಂಡ ಕಾರ್ತಿದ್ದಾರೆ. ಅರುಂಧತಿ ಅವ್ರಿಗೂ ಕೂಡ ಕೋಪ ಬಂದಿದೆ. ತನ್ನ ಮಗನಿಗೆ ಪ್ರೀತಿಯಿಂದ ಮಾಡಿದ ಕೇಕು ಇವತ್ತು ನೆಲಸಮ ಆಗಿದೆ, ಮಣ್ಣು ಪಾಲಾಗಿದೆ. ಹಾಗಿದ್ರೆ ಇನ್ನೇನಾಗುತ್ತೆ ಇಲ್ಲಿ? ನಿಜವಾಗ್ಲೂ ಕೂಡ ಅರುಂಧತಿ ಒಳ್ಳೆಯವರ ಅನ್ನೋ ಒಂದು ಪ್ರಶ್ನೆ ಹೇಳಿ ರೈಸ್ ಆಗೋದು ಖಂಡಿತ ಸಹಜ. Because ಇಲ್ಲಿ ಗಂಡನ ಅಷ್ಟು ಪ್ರೀತಿ ಮಾಡ್ತಾರೆ, ತನ್ನ ಮಗಂಗೆ ಏನಾಗಬಾರ್ದು ಅಂತ ಅನ್ಕೋತಾರೆ. ಆದರೆ ಇಲ್ಲಿ ಯಾಕೆ ಸಾಹಿತ್ಯ ಮನೆಯನ್ನ ಇನ್ವೈಟ್ ಮಾಡಿದ್ರು? ಅವ್ರಿಗೆ ಗೊತ್ತಿತ್ತು ಈ ಬರ್ಡೇ ಪಾರ್ಟಿಗೆ ಸಾಹಿತ್ಯ ಮನೆಯವರು ಬಂದರೆ ಚಿಕ್ಕಪ್ಪ ಖಂಡಿತ ಹಾಳು ಮಾಡ್ತಾರೆ ಅಂತ. ಅದೇ ಇಂಟೆನ್ಷನ್ ಅರುಂಧತಿ ಅವ್ರಿಗೆ ಇರಬಹುದು ಅಂತ ಅನ್ನಿಸ್ತದೆ. ಅದಕ್ಕೋಸ್ಕರನೇ ಅವ್ರನ್ನ ಮನೆಯವ್ರನ್ನ ಕರೆದಿರಬಹುದು ಅನ್ನಿಸ್ತದೆ. ಜೊತೆಗೆ ಆ ಒಂದು ಗಿಫ್ಟ್ನ ಕಳ್ಸಿದ್ಯಾರು ಬೊಂಬೆದು, ಅದು ಕೂಡ ಅರುಂಧತಿ ಅವರೇ ಇರಬಹುದು. ಎಲ್ಲರ ಕಣ್ಗೂ ಕೂಡ ಅರುಂಧತಿ ಅವರು ಮಣ್ಣೆರ್ಚ್ತಿದ್ದಾರೆ. ಮುಖವಾಡ ಹಾಕೊಂಡಿದ್ದೆ ಇಲ್ಲಿ ಗೋಮುಖ ವ್ಯಾಘ್ರ ಅಂತ ಅನ್ನಿಸ್ತದೆ ಅರುಂಧತಿಯವರು. ಇಲ್ಲಿ ಬೇಕು ಬೇಕು ಅಂತಾನೆ ಅರುಂಧತಿಯವರು ಈ ಒಂದು ಬರ್ಡೇ ಪಾರ್ಟಿನ ಹಾಳು ಮಾಡಬೇಕು ಅಂತ ಅನ್ಕೊಂಡು ಅರೇಂಜ್ ಮಾಡಿರೋದು ಅರುಂಧತಿ ಅನ್ನೋದು ನಮಗೆ ಅನುಮಾನ ಬರ್ಸೋದಂತೂ ಖಂಡಿತ ನಿಜ. ಹಾಗಿದ್ರೆ ಈ ಒಂದು ಬರ್ಡೇ ದಿನ ಕರ್ಣನ ಬದುಕಿನಲ್ಲಿ ಒಂದು ದೊಡ್ಡ ತಿರುವು ತಗೊಳುತ್ತೆ, ಹೊಸ ಒಂದು ಅಲೆ ಶುರುವಾಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದರೆ ಯಾವ ರೀತಿಯ ಒಂದು ಟ್ವಿಸ್ಟ್ ಅಂಡ್ ಟರ್ನ್ ಸಿಗುತ್ತೆ ಈ ಒಂದು ಬರ್ಡೇ ಪಾರ್ಟಿಯಲ್ಲಿ ಅನ್ನೋದನ್ನ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.